ಕೈ ತೆಗಿ. ಏನು? ಹ್ಞೂ ಹ್ಞೂ.
ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಬಂದು ಫೆಬ್ರವರಿ 9ನೇ ತಾರೀಕಿನ ವ್ಲಾಗ್ ಆಗಿರುತ್ತೆ. ಆಲ್ಮೋಸ್ಟ್ ಇನ್ನೇನೋ 1.5 ತಿಂಗಳು 2 ತಿಂಗಳು ಆಗ್ತಾ ಇದೆ, ಇವಾಗ ನಾನು ಶೇರ್ ಮಾಡ್ತಾ ಇದ್ದೀನಿ. Sorry for that. ಆಮೇಲೆ ಏನಂದರೆ ಇವತ್ತು ಒಂಥರ ಬೆಳಿಗ್ಗೆ ಬೆಳಿಗ್ಗೆನೇ ಶಾಕ್ ನನಗೆ. ಯಾಕಂದರೆ ಪಾಪಗೆ ಜಸ್ಟ್ ಫೀಡ್ ಮಾಡಿಸಿ ಮಲಗಿಸಿದ್ದೆ. ಆಮೇಲೆ ಮತ್ತೆ ಅವನೇನು ಗೊತ್ತಾ, ಚೆನ್ನಾಗಿ ಹಾಲು ಕುಡ್ದಿದ್ರು ನಿದ್ದೆ ಮಾಡಿರಲ್ಲ, ನೈಟೆಲ್ಲ ಸರಿಯಾಗಿ ನಿದ್ದೆ ಮಾಡ್ತಿರ್ಲಿಲ್ವಲ್ಲ ಸ್ಟಾರ್ಟಿಂಗಲ್ಲಿ. ಹಾಗಾಗಿ ಮಲ್ಕೊಳ್ಳೋಕ್ಕೆ ಸುಮ್ಮನೆ ಹಠ ಮಾಡ್ತಿರ್ತಾನೆ. ಹಾಗಾಗಿ ಪಕ್ಕದಲ್ಲಿ ಮಲಗಿಸ್ಕೊಂಡು ಸ್ವಲ್ಪ ಫೀಡ್ ಮಾಡಿದ್ರೆ ಒಂದು 1 ಮಿನಿಟ್ 2 ಮಿನಿಟ್ ಈ ಥರ ನಿದ್ದೆಗೆ ಹೋಗ್ಬಿಡ್ತಾನೆ. ಸೊ ನಾನು ಹಾಗೆಯೇ ಫೀಡಿಂಗ್ ಮಾಡಿಸಿ ಪಕ್ಕದಲ್ಲೇ ಮಲಗಿಸ್ಕೊಂಡು ಅವನಿಗೆ ನಿದ್ದೆಗೆ ಹೋಗಿದ್ದ, ನಿದ್ದೆ ಮಾಡ್ತಾಯಿದ್ದ. ಆಮೇಲೆ ಮತ್ತೆ ಅವನು ಎಚ್ಚರ ಆಗಿ ಮತ್ತೆ ಸ್ವಲ್ಪ ಸದ್ದು ಮಾಡ್ತಾಯಿದ್ದ. ಹಾಗಾಗಿ ನಾನು ಮತ್ತೆ ಫೀಡಿಂಗ್ ಕೊಟ್ಟೆ. ಆವಾಗ ಅವನು ಕುಡಿತಾನೆ ಇರಲಿಲ್ಲ. ನಾನು ಇದೇನಂತ ಎದ್ದು ನೋಡಿದ್ರೆ ಅವ್ನ ಮೂಗು ಬ್ಲಾಕ್ ಆಗಿಬಿಟ್ಟಿದೆ. ಸಡನ್ಲಿ ಯಾವುದೇ ರೀತಿ ನೆಗಡಿ ಇಲ್ಲ, ಏನಿಲ್ಲ, ಶೀತ ಆಗಿಲ್ಲ ಅಥವಾ ಹುಷಾರು ತಪ್ಪಿಲ್ಲ, ಈ ಥರ ಏನಿಲ್ಲ, ಜಸ್ಟು ಮೂಗು ಬ್ಲಾಕ್ ಆಗಿದೆ ಅಷ್ಟೇ.
ಹ್ಞೂ
ಸೊ ನನಗೆ ತಲೆನೇ ಕೆಟ್ಟೋಯ್ತು. ಆಮೇಲೆ ಮೂಗು ಬ್ಲಾಕ್ ಆದರೆ ಹಾಲು ಕುಡಿಯೋದಕ್ಕೂ ಆಗಲ್ಲ ಅಲ್ವಾ ಮಕ್ಕಳು.
ಹೇಳು,
ಹಾಗಾಗಿ ಬೆಳಿಗ್ಗೆ ಎದ್ದಾಗ ಒಂದು 7, 7:30 ಆಗಿತ್ತೇನೋ, ಆವಾಗಲೇ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ.
ಪಾಪುಗೆ ಏನಾಗೈತೆ? ಪಾಪುಗೆ ಏನಾಗೈತೆ? ಸರಿಯಾಗಿ ಹೇಳು. ಮನೆ ಅಲ್ಲಿ ಕುತ್ಕೊ ಮನೆ. ಅಮ್ಮಂಗೊಂದು ಮುತ್ತ ಕೊಡ್ತೀಯ ಮನೆ?
ಯಾವ್ದೋ ಕೈಯೆಲ್ಲ ಮುಟ್ಬಿಡೋಣ, ಮುಟ್ಬೇಡ.
ಸ್ಕೂಲ್ಗೆ ಹೋಗಿಲ್ವಾ? ಯಾಕೆ? ಕೈ ತೆಗಿ. ಏನಾಯ್ತು? ಹ್ಞೂ.
ಹಾಗೆ ನಾವಿವತ್ತು ಬಂದಿರೋದು ಮಂಡ್ಯ ಗೌರ್ಮೆಂಟ್ ಹಾಸ್ಪಿಟಲ್ಗೆ. ನಾವು ಹೊರಗಡೆ ಪ್ರೈವೇಟಲ್ಲಿ ತೋರಿಸ್ತೀವಲ್ಲ, ಆ ಡಾಕ್ಟರ್ಸ್ ಎಲ್ಲ ಬಾಗ್ಲಾಕ್ಬಿಟ್ಟಿದ್ರು. ಭಾನುವಾರ ಬೇರೆ ಆಗಿತ್ತು ಇವತ್ತು. ಇವತ್ತು ಇಲ್ಲೂ ಡಾಕ್ಟ್ರ್ ಇರ್ತಾರೋ ಇಲ್ವೋ ಅಂದ್ಕೊಂಡು ಬಂದ್ವಿ. ಬಟ್ ಎಮರ್ಜೆನ್ಸಿನಲ್ಲಿ ಇರ್ತಾರಲ್ಲ, ಹಾಗಾಗಿ ಇಲ್ಲಿಗೆ ಬಂದ್ವಿ. ಹಾಗೆ ನಾವು ಹೊರಗಡೆ ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಏನಿಲ್ಲ, ಎಲ್ಲ ಕಡೆಯೂ ತೋರಿಸ್ತೀವಿ. ಹಾಗೆ ನಾವು ಯಾವ ಡಾಕ್ಟರ್ಗೆ ತೋರಿಸ್ತೀವಿ ಅವರು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೂಡ ವರ್ಕ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಸಿಕ್ಕಿದ್ರೆ ಇಲ್ಲೇ ತೋರಿಸ್ತೀವಿ ಅವ್ರಿಗೆ, ನಾವು ಪ್ರೈವೇಟ್ಗೆ ಹೋಗ್ತೀವಿ ಅಂತ ಏನಿಲ್ಲ.
ಪರವಾಗಿಲ್ಲ, 13ಕ್ಕೆ ದಾಟ್ಬಿಟ್ಟವಳೆ, 12ರಿಂದ.
ಹಾಗೆ ಇಲ್ಲಿ ಬಂದ್ವಿ, ಒಬ್ರು ಯಾರೋ ಲೇಡಿ ಡಾಕ್ಟರ್ ಬಂದು ನೋಡಿದ್ರು, ಸ್ವಲ್ಪ ಇನ್ನು ಯಂಗ್ ಏಜ್ ಅವರು. ಅವ್ರು ಬಂದರು, ಇರಿ ಬರ್ತೀನಿ ಅಂಥೇಳಿ ಇನ್ನೊಬ್ಬರು ಪೇಷಂಟ್ನ ಕರ್ಕೊಂಡು ಎಲ್ಲೋ ಹೋದರು. ಹೋದವರು ಸುಮಾರು ಹೊತ್ತು ಬರಲೇ ಇಲ್ಲ. ಆಮೇಲೆ ಇನ್ನೊಂದು ಕಾಲು ಗಂಟೆ ಬಿಟ್ಟು ಇನ್ನೊಬ್ಬರು ಸರ್ ಬಂದರು ಡಾಕ್ಟರು. ಅವ್ರು ಬಂದಮೇಲೆ ಏನಪ್ಪ ಅಂತ ಕೇಳಿ ಎಲ್ಲ ಬರೆದ್ಬಿಟ್ಟು ನಾಸಲ್ ಸ್ಪ್ರೇ ಮತ್ತು ಕೋಲ್ಡ್ಗೆ ಒಂದು ಸಿರಪ್ ಎಲ್ಲ ಬರ್ಕೊಟ್ಬಿಟ್ಟು ಕಳಿಸಿದ್ರು. ಹಾಗಾಗಿ ನಾವು ಹೊರಗಡೆ ಮೆಡಿಕಲಲ್ಲಿ ತೊಗೊಬೇಕಿತ್ತು ಸಿರಪ್ ಎಲ್ಲನೂ. ಇಲ್ಲಿ ಬಂದು ಲಿರೀಶಂಗೆ ವೆಯ್ಟ್ ಎಲ್ಲ ಚೆಕ್ ಮಾಡಿ, ನಾವು ಕೂಡ ವೆಯ್ಟ್ ಚೆಕ್ ಮಾಡಿಕೊಂಡು ಇದೇ ಆಗಿತ್ತು ಸ್ವಲ್ಪ ಹೊತ್ತು. ಹಾಗೆ ಟೈಮ್ ಸ್ಪೆಂಡ್ ಆಗೋಯಿತು. ಒಂದು ಅರ್ಧ ಮುಕ್ಕಾಲು ಗಂಟೆ ಇಲ್ಲೇ ನಾವು ವೆಯ್ಟ್ ಮಾಡಿದ್ದಾಯಿತು. ಭಾನುವಾರ ಬೇರೆ ಆಗಿತ್ತು, ಇಲ್ಲೂ ಇರ್ತಾರೋ ಇಲ್ವೋ ಬೆಳಿಗ್ಗೆ ಬೆಳಿಗ್ಗೆನೆ ಅಂತ ಅಂದ್ಕೊಂಡಿದ್ವಿ, ಬಟ್ ಸಿಕ್ಕಿದ್ರು. ಅಲ್ಲಿಂದ ತೋರಿಸ್ಕೊಂಡು ನಾವು ಇಲ್ಲಿ ಹೊರಗಡೆ ಮೆಡಿಕಲಲ್ಲಿ ಸಿರಪ್ ಎಲ್ಲ ತೊಗೊಳಕ್ಕೆ ಅಂತ ಬಂದ್ವಿ. ಯಶು ಹೋಗಿ ತೊಗೊಂಬರ್ತಾ ಇದ್ದಾರೆ, ನಾನು ಲಿರೀಶಾ ಇಬ್ಬರು ಇಲ್ಲಿ ನಿಂತಿದ್ವಿ ರೋಡ್ ಸೈಡಲ್ಲಿ. ಸೊ ಇಷ್ಟ ಆಗಿತ್ತು ಪಾಪುದು ಸ್ಟೋರಿ. ನೆಗಡಿ ಏನಿಲ್ಲ, ಡಾಕ್ಟರ್ ಕೇಳ್ತಿದ್ರು, ಲೇಡಿ ಡಾಕ್ಟರ್ ಅಂತ ಹೇಳಿದ್ನಲ್ಲ ಅವರು, ನೆಗಡಿ ಇಲ್ವಾ ಏನು ಹಾಗೆ ಬ್ಲಾಕ್ ಆಗಿಬಿಡ್ತಾ ಅಂತ. ಹೌದು, ನಿಮಗೆ ನೆಗಡಿ ಅಥವಾ ಮೂಗು ಸೋರೋದು ಈ ಥರ ಏನೂ ಇರಲಿಲ್ಲ, ಜಸ್ಟು ಬ್ಲಾಕ್ ಆಗಿದ್ದಷ್ಟೇ. ಅವರು ಕೂಡ ಅದು ಹೆಂಗೆ ಬರೀ ಬ್ಲಾಕ್ ಆಗಿಬಿಡುತ್ತೆ ಅಂತ ಕೇಳ್ತಾಯಿದ್ರು. ಆ್ಯಂಡ್ ಈಗ ಮನೆಗೆ ಬಂದ್ವಿ, ಸ್ವಲ್ಪ ಸಿರಪ್ ಎಲ್ಲ ಹಾಕಿ ಅವನಿಗೆ ಫೀಡಿಂಗ್ ಎಲ್ಲ ಮಾಡಿಸಿ ಮಲಗಿಸ್ದೆ. ಇದೊಂದು ಕೋಲ್ಡ್ಗೆ ಇದೊಂದು ಸಿರಪ್ ಕೊಟ್ಟಿದ್ದರು, ಜೊತೆಗೆ ಇನ್ನೊಂದು ನ್ಯಾಸಲ್ ಸ್ಪ್ರೇ ಒಂದು ಕೊಟ್ಟಿದ್ದರು. ಎರಡೂ ಒಂದೇ ಬಾಕ್ಸಲ್ಲಿ ಹಾಕಿ ಕನ್ವೀನಿಯೆಂಟಾಗಿರುತ್ತೆ ತೊಗೊಳಕ್ಕೆ ಅಂಥೇಳಿ ಒಂದೇ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ, ಒಂದೇ ಸಲ ಎತ್ಕೊಬೋದಲ್ಲ ಅಂತ. ಜೊತೆಗೆ ನಾನು ಪ್ಯಾರಾಸಿಟಮಲ್ದು ಕೂಡ ಸ್ವಲ್ಪ ಹಾಕ್ತಿದ್ದೆ, ಯಾಕಂದರೆ ಮೈಕೈ ನೋವಿದ್ದರೆ, ತಲೆಭಾರ ಈ ಥರ ಎಲ್ಲ ಇದ್ದರೆ ಅದರಲ್ಲೂ ಕೂಡ ಕಮ್ಮಿ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ಒಂದು ಸ್ವಲ್ಪ ದಿನಕ್ಕೆ ಒಂದೆರಡು ಸಲ ಬೆಳಗ್ಗೆ ಸಂಜೆ ಈ ಥರ ಹಾಕ್ತಿದ್ದೆ. ಸೊ ಇದಿಷ್ಟನ್ನು ಹಾಕಿಬಿಟ್ಟು ಅವನಿಗೆ ಹುಷಾರು ಮಾಡೋಷ್ಟರಲ್ಲಿ ಸಾಕಾಯಿತು. ಹಾಗೆ ನಾನಿಲ್ಲಿ ಸಿರಪ್ಗಳೆಲ್ಲ ತೋರಿಸ್ತಿದ್ದೀನಲ್ವ, ಇದನ್ನು ನೀವು ಡೈರೆಕ್ಟಾಗಿ ಮಗುಗೆ ಯೂಸ್ ಮಾಡಬೇಡಿ, ನಿಮ್ಮ ಡಾಕ್ಟರ್ನ ಕೇಳಿ ನೀವು ಮಗುಗೆ ಬಳಸಿ. ಯಾಕಂದರೆ ನಾನೊಂದು ತೋರಿಸಿರ್ತೀನಿ, ನಮ್ಮ ಪಾಪಕ್ಕೆ ಅಡ್ಜಸ್ಟ್ ಆಗಂಗೆ ಕೊಟ್ಟಿರ್ತಾರೆ. ಸೊ ನೀವು ಡಾಕ್ಟರ್ನ ಕೇಳಿ ಆಮೇಲೆ ನೀವು ತಗೊಳ್ಳಿ. ಇಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದಾರೆ ಯಾರು ಅಂತ ಹೇಳಿ ನೀವು ಅದನ್ನು ಪರ್ಚೇಸ್ ಮಾಡಿ ಸಡನ್ನಾಗಿ ನೆಗಡಿ ಆಗಿಬಿಟ್ಟಿದೆ ಅಂತೆಲ್ಲ ಹಾಕೋದು ಈ ಥರ ಎಲ್ಲ ಮಾಡಬೇಡಿ, ಫಸ್ಟೇ ಹೇಳ್ತಾ ಇದ್ದೀನಿ. ಆ್ಯಂಡ್ ನಾನು ಇದರಲ್ಲಿ ಒಂದು ಹೋಮ್ ರೆಮಿಡಿ ಕೂಡ ತೋರಿಸಿದ್ದೀನಿ, ಅದನ್ನು ಕೂಡ ಡಾಕ್ಟರ್ನ ಸಜೆಷನ್ ತಗೊಳ್ಳಿ, ಅಥವಾ ನಿಮ್ಮ ಮನೆಯಲ್ಲಿ ದೊಡ್ಡವರಿದ್ದರೆ ಅವ್ರನ್ನ ಕೇಳಿಬಿಟ್ಟು ಮಾಡ್ಬೋದಾ ಹೇಗೆ ಅಂತ ಕೇಳಿಬಿಟ್ಟು ಆಮೇಲೆ ನೀವು ಬೇಕಿದ್ರೆ ಯೂಸ್ ಮಾಡಿ.
ದೇವದ ಕೈ ಪಾಪು, ಹೋಗು ಪಾಪು, ನಿನ್ನಿಂದ ನೆಗಡಿ ಆಗಿರೋದು ಅವನಿಗೆ.
ಯಾಕಂದರೆ ಒಂದೊಂದು ಕಡೆ ಒಂದೊಂದು ಥರ ಆಚರಣೆ ಇರುತ್ತೆ, ಸುಮ್ಮನೆ ಮಗುಗೆ ಪ್ರಾಬ್ಲಮ್ ಆಗಬಾರ್ದಲ್ವ. ಹಾಗಾಗಿ ಏನಾದರೂ ಇದ್ದರೆ ನೀವು ಮನೇಲಿ ಒಂದು ಸಲ ಕ್ರಾಸ್ ವೆರಿಫಿಕೇಷನ್ ಮಾಡ್ಕೊಳ್ಳಿ, ಗೊತ್ತಿರೋರನ್ನ ಕೇಳಿಬಿಟ್ಟು ಆನಂತರ ನೀವು ಏನೇ ಇದ್ರೂ ಬಳಸಿ. ನಾನೇ ಅಂತಲ್ಲ, ಯಾರೇ ಯೂಟ್ಯೂಬರ್ ಇರ್ಬೋದು, ಸೊ ಯಾರು ಏನು ಡಾಕ್ಟರ್ಸ್ ಅಲ್ಲ ಅಲ್ವಾ, ಯಾರಿಗೂ ಏನೂ ಅಷ್ಟಾಗಿ ಎಲ್ಲನೂ ಗೊತ್ತಿರಲ್ಲ. ಹಾಗಾಗಿ ನಿಮ್ಮ ಮನೆಯಲ್ಲಿ ನಿಮಗೆ ಹೆಂಗೆ ಒಪ್ಪಿಗೆ ಅನಿಸುತ್ತೆ ಮನೇಲಿ ಕೇಳಿಬಿಟ್ಟು ಆಮೇಲೆ ಮುಂದುವರೀರಿ ಅಷ್ಟೇ. ನಾನೇ ಆದರೂ ಅಷ್ಟೇ, ಮತ್ತೊಬ್ಬರಾದ್ರೂ ಅಷ್ಟೇ, ನಾವು ಹೇಗೆ ಮಾಡ್ತೀವಿ ಅಂತ ಅಷ್ಟೇ ನಾವು ಶೇರ್ ಮಾಡೋಕ್ಕಾಗೋದು. ಸೊ ಹಾಗಾಗಿ ನಿಮಗೆ ಒಪ್ಪಿಗೆ ಆಗುವಂಥದ್ದು, ಸರಿಯಾಗಿರುವಂಥದ್ದನ್ನ ನೀವು ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇವತ್ತು ನನಗೆ ಮಟನ್ ಸಾಂಬಾರು, ನನಗೆ ಏನೋ ಗೊತ್ತಿಲ್ಲ, ತುಂಬ ಕ್ರೇವಿಂಗ್ಸ್ ಆಗ್ತಿತ್ತು. ನಾನ್ ವೆಜ್ದು ಕ್ರೇವಿಂಗ್ಸ್, ಅದೇನೇ ಕ್ರೇವಿಂಗ್ಸ್, ಸ್ಪೈಸಿ ಇದೆ ಅನ್ನಿಸ್ತಿತ್ತು. ಡೆಲಿವರಿ ಆಗೋಕ್ಕೆ ಮುಂಚೆನೂ ಅಷ್ಟೇ ಪ್ರೆಗ್ನೆನ್ಸಿನಲ್ಲಿ, ಆ್ಯಂಡ್ ಆಫ್ಟರ್ ಡೆಲಿವರಿ ಕೂಡ ಅಷ್ಟೇ. ಸೊ ಇವತ್ತು ಕೂಡ ಮಟನ್ ಸಾಂಬಾರು ರೆಡಿಯಾಗಿದೆ. ನಾನು ಈಗ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಆ್ಯಂಡ್ ಪಾಪುಗೆ ಮೂಗು ಕಟ್ಟಿತ್ತಲ್ವ, ಸೊ ಅದಕ್ಕೆ ಸ್ಪ್ರೇ ಹಾಕಿ ಒಂದು ನಿಮಿಷ ಮಸಾಜ್ ಮಾಡಬೇಕು. ನ್ಯಾಸಲ್ ಸ್ಪ್ರೇ ಬರುತ್ತಲ್ಲ, ಅದು ಹಾಕಿ ಒಂದು ನಿಮಿಷ ಮಸಾಜ್ ಮಾಡಿ ಒಂದು 5 ಮಿನಿಟ್ಸ್ ಹಾಗೆ ಬಿಟ್ಟು ಆಮೇಲೆ ಫೀಡಿಂಗ್ ಮಾಡಿದ್ರೆ ಒಳ್ಳೆಯದಾಗತ್ತೆ. ಯಾಕಂದರೆ ನೋಸ್ ಬ್ಲಾಕ್ ಇದ್ದರೆ ಅದು ಕ್ಲಿಯರ್ ಆಗುತ್ತೆ. ಆಮೇಲೆ ನಾವು ಫೀಡಿಂಗ್ ಕೊಟ್ಟರೆ ಅವರು ಹಾಲು ಕುಡಿತಾರೆ. ನೋಸ್ ಬ್ಲಾಕ್ ಇದ್ದರೆ ಕುಡಿಯಲ್ಲ, ಯಾಕಂದರೆ ಬಾಯಿ ಕೂಡ ಕ್ಲೋಸ್ ಆಗಿರುತ್ತೆ, ಮೂಗಲ್ಲೂ ಕೂಡ ಮೂಗು ಕಟ್ಟಿರುತ್ತಲ್ವ, ಹಾಗಾಗಿ ಕುಡಿಯೋದಕ್ಕಾಗಲ್ಲ. ಹಾಗಾಗಿ ನೀವು ಯಾರಾದರೂ ನ್ಯಾಸಲ್ ಸ್ಪ್ರೇನ ಯೂಸ್ ಮಾಡೋದಿದ್ರೆ ಹಾಲು ಕುಡ್ಸೋಕ್ಕೂ ಒಂದು 5 ನಿಮಿಷದ ಮುಂಚೆನೇ ಸ್ಪ್ರೇ ಹಾಕಿ, ಅಥವಾ ಡ್ರಾಪ್ ಥರ ಯೂಸ್ ಮಾಡ್ಬೋದು. ಅದರ್ವೈಸ್ ಸ್ಪ್ರೇ ಥರ ಮಾಡಿದ್ರೇ ಬೆಟರ್. ಅದನ್ನ ಎರಡು ಥರನೂ ಯೂಸ್ ಮಾಡ್ಬೋದು. ಜಸ್ಟ್ ಮೂಗಿಗೆ ಡ್ರಾಪ್ ಥರ ಕೂಡ ಹಾಕ್ಬೋದು, ಅಥವಾ ಅದನ್ನ ಇಳಿಮುಖ ಮಾಡಿ, ಅಂದರೆ ಮಗುನ ಕೂರಿಸ್ಕೊಂಡು ಜಸ್ಟ್ ಸ್ಪ್ರೇ ಥರ ಕೂಡ ನೀವು ಮಾಡ್ಬೋದು.
ಓನಾಯ್ತು? ಮೂಗು ಕಟ್ಕೊಂಡೈತಾ?
ಸೊ ಚೆನ್ನಾಗಿರುತ್ತೆ, ಅದು ಯೂಸ್ ಆಯಿತು ನನಗಂತೂ ಪಾಪುಗೆ.
ಏನಕ್ಕೆ ಮೂಗು ಕಟ್ಕೊತು?
ನೀವು ಯಾರಾದರೂ ಆ ಥರ ಮಾಡೋ ಹಾಗಿದ್ದರೆ ನೀವು ಫಸ್ಟು ಸ್ಪ್ರೇನಾದರೂ ಮಾಡಿ ಅಥವಾ ಡ್ರಾಪ್ ಆದರೂ ಹಾಕಿ ಮೂಗನ್ನ ಕ್ಲಿಯರ್ ಮಾಡಿಬಿಟ್ಟು ಆನಂತರ ನೀವು ಫೀಡಿಂಗ್ನ ಮಾಡಿ.
ಓನಾಯ್ತಪ್ಪ? ಓನಪ್ಪ, ಮೂಗು ಕಟ್ಟೈತಾ? ಓನಾಯ್ತು? ಓನಾಯ್ತು ನಿಂಗೆ? ಓ ಚಿನ್ನ.
ಇದ್ರ ಜೊತೆಗೆ ನಾವು ಹೋಮ್ ರೆಮಿಡಿ ಕೂಡ ಟ್ರೈ ಮಾಡಿದ್ವಿ. ಏನಂದರೆ ಮಾಮೂಲಿ ಕೆಂಡ ಮಾಡ್ಕೊಳ್ತೀವಲ್ಲ, ಸೊ ಹಿತ್ತಲಲ್ಲಿ ಕೆಂಡ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ, ಬೆಳ್ಳುಳ್ಳಿ ಸಿಪ್ಪೆ, ಜೊತೆಗೆ ಸ್ವಲ್ಪ ಮೆಣಸಿನ ಪುಡಿ ಬರುತ್ತಲ್ಲ, ಪೆಪ್ಪರ್ ಪೌಡರು ಪುಡಿ ಸ್ವಲ್ಪನೇ ಹಾಕಬೇಕು, ತುಂಬ ಘಾಟ್ ಆಗೋ ಥರ ಹಾಕಬೇಡಿ.
ಹಾಂ, ಇಲ್ಲ ಇಲ್ಲ ಇಲ್ಲ. ಹಾಂ ಹಾಂ,
ಸ್ವಲ್ಪ ಹಾಕಿ ಅದ್ರ ಹೊಗೆನ ಮಗುಗೆ ಡೈರೆಕ್ಟಾಗಿ ಕೊಡೋ ಅವಶ್ಯಕತೆ ಇಲ್ಲ, ಅದ್ರ ಪಕ್ಕದಲ್ಲಿ ಇಡೋವಂಥದ್ದು ಅಥವಾ ಸ್ವಲ್ಪ ಅದಕ್ಕೆ ಹೊಗೆ ಮಗುಗೆ ಹೋಗೋ ಥರ ಏನಾದರೂ ಮಾಡುವಂಥದ್ದು ಮಾಡಿದ್ರೆ ಸ್ವಲ್ಪ ಅದು ಕ್ಲಿಯರ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ಕೂಡ ಟ್ರೈ ಮಾಡ್ತಿದ್ವಿ. ಇನ್ನೇನು ಮಾಡೋಕ್ಕಾಗಲ್ಲ, ಯಾಕಂದರೆ ಆ ಟೈಮಲ್ಲಿ ಹೆಂಗಾಗುತ್ತೆ ಅಂದರೆ ನಮ್ಮ ತಲೆ ಓಡ್ತಾನೆ ಇರಲ್ಲ ಏನು ಮಾಡೋದು ಅಂತ. ಹಾಗಾಗಿ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರ ಜೊತೆಗೆ ಮನೇಲೂ ಕೂಡ ಹೋಮ್ ರೆಮಿಡಿ ಕೂಡ ಟ್ರೈ ಮಾಡಿದ್ವಿ. ಸೊ ಅದರದ್ದು ಹೊಗೆನ ಅವಾಗವಾಗ ಕೊಡ್ತಾ ಇದ್ದೆ. ಸುಮ್ಮನೆ ಮಗುಗೆ ಡೈರೆಕ್ಟಾಗಿ ಕೊಡೋ ಅವಶ್ಯಕತೆ ಇಲ್ಲ, ಸೈಡಲ್ಲಿ ಇಟ್ಟರು ಸಾಕು. ಅದ್ರ ಹೊಗೆನ ಸ್ವಲ್ಪ ಮೂಗಿಗೆ ಹೋಗೋ ಥರ, ಉಸಿರಾಡೋ ಥರ ಆದರೆ ಏನಾದರೂ ತಡ್ಕೊಬೋದು. ಮಕ್ಕಳಿಗೆ ಏನಾದರೂ ಈ ಥರ ಆಗಿಬಿಟ್ರೆ ತಡೆಯೋದಕ್ಕಾಗಲ್ಲ, ಯಾಕಂದರೆ ಅವ್ರಿಗೆ ಹೇಳೋಕ್ಕೂ ಬರೋಲ್ಲ. ಇನ್ನು ನಮ್ಮ ಲಿರೀಶಾನೇ ಏನೋ ಬಾಯ್ಬಿಟ್ಟು ಹಿಂಗಾಯಿತು ಹಿಂಗೆ ಬಿಡ್ತು ಅಂತ ಏನೂ ಹೇಳೋದೇ ಇಲ್ಲ ಅವಳು. ಇನ್ನು ಇವನು ಇನ್ನೂ ಎಳೆ ಪಾಪು. ನನಗಂತೂ ಸಾಕಾಗ್ತು ಅವತ್ತಂತೂ. ಇನ್ನು ಇಷ್ಟೆಲ್ಲ ಹೇಳಿದ ಮೇಲೆ ಪಾಪುಗೆ ಹೇಗೆ ಮೂಗು ಕಟ್ತು ಅಥವಾ ನೆಗಡಿ ಶೀತ ಆಯಿತು ಅಂತ ಅದನ್ನು ಕೂಡ ಹೇಳ್ಬಿಡ್ತೀನಿ. ಒಂದು ರೀಸನ್ ಬಂದು ಲಿರಿಶಿಂಗೆ ಮತ್ತು ಅವರ ಅಪ್ಪಪ್ಪಂಗೆ, ಅಂದರೆ ನನ್ನ ಹಸ್ಬೆಂಡ್ಗೆ ಇಬ್ಬರಿಗೂ ಕೂಡ ನೆಗಡಿ ಆಗಿಬಿಟ್ಟಿತ್ತು. ಅವರಿಬ್ಬರು ಒಟ್ಟಿಗೆ ಇರ್ತಾರಲ್ವ, ಸೊ ನಾನು ಪಾಪು ನಮ್ಮ ಅಮ್ಮನ ಮನೇಲಿ ಇರ್ತೀವಿ, ಅವರಿಬ್ಬರು ನಮ್ಮ ಮನೇಲಿ ಇರ್ತಾರೆ. ಸೊ ಒಟ್ಟಿಗೆ ಮಲ್ಕೊಳ್ತಾರೆ ಅವರು. ಹಾಗಾಗಿ ಇಬ್ರಿಗೂ <laughs> ನೆಗಡಿ ಆಗಿಬಿಟ್ಟಿತ್ತು. ಬಂದು ನನ್ನ ಮಗಳಂತೂ ನನ್ನ ಮಗನ ದಿನಕ್ಕೊಂದು 500 ಮುಟ್ಕೊಟ್ಟಿರ್ತಾಳೆ, 1000 ಸಲ ಮುಟ್ಟಿರ್ತಾಳೆ. ಹಾಗಾಗಿ ಅದು ಕೂಡ ಇನ್ಫೆಕ್ಷನ್ ಆಗಿರ್ಬೋದು. ಜೊತೆಗೆ ಇನ್ನೊಂದು ಏನಂದರೆ, ಒಂದು ನಾನು ಅಬ್ಸರ್ವ್ ಮಾಡಿದ್ದೀನಿ, ಒಂದು ಕಾಲದಿಂದ ಮತ್ತೊಂದು ಕಾಲಕ್ಕೆ ಚೇಂಜ್ ಆಗಬೇಕಾದ್ರೆ ವೆದರು ಆ ಟೈಮಲ್ಲಿ ಕೂಡ ಮಕ್ಕಳಿಗೆ ಶೀತ ಆಗೋದು ಈ ಥರ ಎಲ್ಲ ಆಗಿಬಿಡತ್ತೆ. ಹಾಗಾಗಿ ಈಗ ಚಳಿಗಾಲ ಮುಗಿದು ಬೇಸಿಗೆ ಸ್ಟಾರ್ಟ್ ಆಗ್ತಾಯಿದೆ, ಅದನ್ನು ಕೂಡ ಒಂದು ರೀಸನ್ ಆಗಿರ್ಬೋದು. ಜೊತೆಗೆ ಇಬ್ನಿ ಬೀಳೋದು, ಬೆಳಿಗ್ಗೆ ಬೆಳಗ್ಗೆನೇ ಇಬ್ನಿ ಸುರಿಯೋದು ಈ ಥರ ಎಲ್ಲ ಆಗಿರುತ್ತಲ್ವ, ಅದನ್ನು ಕೂಡ ಒಂದು ರೀಸನ್ ಆಗಿರ್ಬೋದು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಕಾರಣ ಇದೆ, ಅದನ್ನು ಕೂಡ ಹೇಳ್ತೀನಿ.
ಮುದ್ದೆ ಮುದ್ದೆನ ನೀವು, ಮುದ್ದೆನ ನೀವು? ಹಾಂ, ಅಕ್ಷಿ ಅಕ್ಷಿ, ಓ ಸೂಪರ್.
ಇನ್ನೊಂದು ಕಾರಣ ಏನಂದರೆ, ನಾನು ಇಷ್ಟು ದಿನ ಪಾಪುನ ಮನೆ ಒಳಗಡೆನೆ ಬಿಸಿಲು ಕಾಯಿಸ್ತಾ ಇದ್ದೆ. ಈಗೆಲ್ಲ ಸೂರ್ಯಂದು ಪಥ ಚೇಂಜ್ ಆಗುತ್ತೆ ಅಲ್ವಾ, ಹಾಗಾಗಿ ಸರಿಯಾಗಿ ಮನೆ ಒಳಗಡೆ ಬಿಸಿಲು ಬರ್ತಾ ಇರಲಿಲ್ಲ. ಆ್ಯಂಡ್ ಹೊರಗಡೆ ಚೆನ್ನಾಗಿ ಬರ್ತಿತ್ತು, ಚಳಿ ಕೂಡ ಕಮ್ಮಿ ಆಗಿಬಿಟ್ಟಿತ್ತು. ನಾನೇನು ಅಂದ್ಕೊಂಡೆ, ಇನ್ಮೇಲೆ ಒಳಗಡೆ ಬಿಸಿಲು ಕಾಯಿಸೋದು ಬೇಡ, ಹೊರಗಡೆನೇ ಫ್ರೀಯಾಗಿ ಕೂತ್ಕೊಂಡು ಬಿಸಿಲು ಕಾಯಿಸೋಣ ಅಂತ. ಆ್ಯಂಡ್ ಅಡುಗೆ ಮನೆಯಲ್ಲಿ ಅವನು ಎಷ್ಟೊತ್ತು ಇಟ್ಕೋತೀನಿ, ಒಂದು ಕಾಲು ಗಂಟೆ ಇಟ್ಕೊಂಡ್ರು ಅಷ್ಟೇ, 20 ನಿಮಿಷ ಬಿಸಿಲಲ್ಲಿ ಇಟ್ಕೊಂಡ್ರು ಅಷ್ಟೇ, ಎತ್ಕೊಂಡಂಗೆ ಇರಬೇಕಿತ್ತು. ಬೆನ್ನೆಲ್ಲ ಕಾಯಿಸಿ, ಹೊಟ್ಟೆನೆಲ್ಲ ಬಿಸಿಲು ಕಾಯಿಸಿ ಇದೆಲ್ಲ ಮಾಡಬೇಕಿತ್ತು. ಎತ್ಕೊಂಡಂಗೆ ಇದ್ದು ನನಗೂ ಕೂಡ ಸ್ಟ್ರೆಸ್, ಅಂದರೆ ಸುಸ್ತಾಗ್ಬಿಡ್ತಿತ್ತು. ಹಾಗಾಗಿ ಅಡುಗೆ ಮನೆಯಲ್ಲಿ ತುಂಬ ಕೂಡ ಬಿಸಿಲು ಬರ್ತಾ ಇರಲಿಲ್ಲ, ಕಿಟಕಿನಲ್ಲಿ ಎಷ್ಟು ಬರುತ್ತೆ ಅಷ್ಟರಲ್ಲೇ ಬಿಸಿಲು ಕಾಯಿಸ್ಬೇಕಿತ್ತು. ಹಾಗಾಗಿ ಹೊರಗಡೆ ಕರ್ಕೊಂಡು ಹೋಗೋಣ ಅಂಥೇಳಿ ಒಂದು 2-3 ಡೇಸ್ ಹೊರಗಡೆ ಬಿಸಿಲು ಕಾಯಿಸ್ಬಿಟ್ಟೆ. ಆವಾಗೇನಾಯಿತು ನನಗೂ ಗೊತ್ತಿರಲಿಲ್ಲ, ಅದು ನಮ್ಮಪ್ಪ ಹೇಳಿದ್ಮೇಲೆ ಗೊತ್ತಾಯಿತು. ಈಗೆಲ್ಲ ಇಬ್ನಿ ಸುರಿಯುತ್ತೆ, ಅದು ಸ್ವಲ್ಪ ಶೀತ ಸರಿ ಇರಲ್ಲ ಈಗಿನ ಕಾಲದಲ್ಲಿ ಇಬ್ನಿ, ಹೊರಗಡೆ ಕರ್ಕೊಂಬರ್ಬೇಡ ಅಂತ ಹೇಳಿದ್ರು. ಅದಕ್ಕೆ ಆಗಿರಬೇಕು ಅಂತ ಅವಾಗ ಹೇಳಿದ್ರು. ಆವಾಗ ಕನ್ಫರ್ಮ್ ಆಯಿತು, ಇಬ್ನಿ ಬಿದ್ದಿರುತ್ತೆ ಅಲ್ವ, ಅದು ಮೂಗಲ್ಲಿ ಅವನು ಉಸಿರಾಡಿದಾಗ ಸ್ವಲ್ಪ ಅದು ಅವನಿಗೆ ಎಫೆಕ್ಟ್ ಆಗಿದೆ ಅಂತ ಆಮೇಲೆ ಗೊತ್ತಾಯಿತು. ಹಾಗಾಗಿ ನಾನು ಹೊರಗಡೆ ಕರ್ಕೊಂಬರೋದು ಬಿಟ್ಟೆ.
ನಿಧಾನ. ಇದೆಲ್ಲ ಯಾಕೆ ತಂದಿದ್ಯಾ? ಬಿಸ್ಕೆಟ್ ಅಂಗಡಿನೇ ಹೊತ್ಕೊಂಡ್ಬಿಟ್ಟಿದ್ದೀರಲ್ಲ. ಹ್ಞೂ ಏಯ್ ಹೋಗ್ರಿ, ಇಬ್ರು ಮುಟ್ಬೇಡ್ರಿ. ನಿನಗೂ ನೆಗಡಿ ಆಗೈತೆ, ನಿನಗೂ ನೆಗಡಿ ಆಗೈತೆ, ಅವನಿಗೂ ನೆಗಡಿ ಆಗೈತೆ, ಯಾರು ಮುಟ್ಬೇಡಿ.
ಅಮ್ಮ ಹಿಂಗ ಹಾಕ್ಬೇಕು. ಅಮ್ಮ ಬೋಸಿ ಸಿಕ್ಕೆ, ಬೋಸಿ ಬೋಸಿ ಬೋಸಿ.
ಹ್ಞೂ ಹ್ಞೂ ತಮ್ಮನ ಮಾತಾಡ್ಸು, ಆ ಕಡೆಯಿಂದ ಬಾ. ಹ್ಞೂ ಮೊನ್ನೆ
ನಮ್ಮ ಮನೆಗೆ ಹೋಗ್ಬೇಕು.
ಏನು
ನೀನು ನಮ್ಮ ಮನೆಗೆ ಹೋದ್ಮೇಲೆ ನೀನು ಕೆಲಸ ನಾನು ಕೆಲಸ ಮಾಡ್ಕೊತಾ ಇದ್ದು, ಪಾಠ ತೊಳೆದು ಮನೆಲ್ಲ ಒರೆಸ್ದೆ, ಆಮೇಲೆ ಕಸ ಗುಡಿಸ್ದೆ.
ನೀನು ನನಗೇನು ಕೆಲಸ ಮಾಡ್ಕೊಡ್ತೀಯಾ?
ನೀನು ಕೂತಿರು, ನೀನು ಹುಷಾರಾಗಿದ್ಯಾ?
ಏನು
ನೀನು ಕೂತಿರು ಹುಷಾರಾಗಿ.
ನೀನು ಕೆಲಸ ಮಾಡ್ಕೊಡ್ತೀಯಾ?
ಹಾಂ.
ಪಪ್ಪನ ಕೈಲಿ ಮಾಡ್ಸದ?
ಬೇಡ.
ನೀನೇ ಮಾಡ್ತೀಯಾ?
ಹ್ಞೂ.
ಏನೇನು ಮಾಡ್ತೀಯಾ?
ಅನ್ನ ಸಾರು ಮಾಡು.
ಅಯ್ಯೋ ನನ್ನ ಚಿನ್ನ, ಹೊಟ್ಟೆ ತುಂಬೋಯ್ತು.
ಎಷ್ಟು ತಿಂಗಳಾಯ್ತು ಟೀ ಮಾಡಿಕೊಡಿ ಅಂತೇಳಿ?
ಹ್ಞೂ, 4 ತಿಂಗಳು.
ಹಾಂ,
4 ತಿಂಗಳು.
4 ತಿಂಗಳು.
ಹ್ಞೂ, ಇದೆಲ್ಲ ಚೆನ್ನಾಗಿರೋದು ಇದು. ಸೋಸಿಲ್ಲ ಇದನ್ನ.
ಹಾಂ, ಸೋಸಿಲ್ಲ. ಪಾಪು ಅಜ್ಜಿ ಹತ್ರ ಸೋಸೋದು ಇಸ್ಕೊಬ್ರು ಜಾಲ್ರಿ.
ಇನ್ನು ಇವತ್ತು ನನ್ನ ಹಸ್ಬೆಂಡು ಟೀ ಮಾಡ್ತಾಯಿದ್ರು. ಅವರು ಟೀ ಚೆನ್ನಾಗಿ ಮಾಡ್ತಾರೆ, ಒಂದೊಂದು ಸಲ ಅಷ್ಟೇ, ಒಂದೊಂದು ಸಲ ಚೆನ್ನಾಗಿರಲ್ಲ. ಇವತ್ತು ಟೀ ಮಾಡ್ತಾಯಿದ್ರು, ಅದನ್ನು ಹಾಗೇ ವೀಡಿಯೋ ಮಾಡಿಕೊಂಡೆ. ಮಾಡ್ತಾರೆ, ಸ್ವಲ್ಪನೇ ಮಾಡಿಬಿಡ್ತಾರೆ. ಚೆನ್ನಾಗಿದ್ದಾಗ ಸ್ವಲ್ಪನೇ ಮಾಡಿರ್ತಾರೆ, ಚೆನ್ನಾಗಿಲ್ದಿದ್ದಾಗ ಜಾಸ್ತಿ ಮಾಡ್ಕೊಂಬಂದು ಕೊಡ್ತಾರೆ. ಇವತ್ತು ಅಷ್ಟೇ ಸ್ವಲ್ಪನೇ ಮಾಡಿದ್ದು. ಇಲ್ಲಿ ನೋಡಿ ಯಾವ ಥರ ಮಾಡ್ತಾಯಿದ್ದಾರೆ. ಟೀ ಪುಡಿ ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದಾರೆ. ಅದೆಲ್ಲ ಕುದ್ದು ಚೆನ್ನಾಗಿ ನೀರೆಲ್ಲ ಸುಂಡೋಗ್ಬಿಟ್ಟಿದೆ. ಅಷ್ಟರಲ್ಲಿ ಟೀಗೆ ನಾನೇ ಸ್ವಲ್ಪ ನೀರು ಹಾಕಿದೆ. ಇನ್ನು ಇಷ್ಟೇ ಟೀ ಮಾಡಿದ್ದು, ಯಶು ಸ್ವಲ್ಪನೇ ಕುಡಿದಿದ್ದು, ನಾನು ಮತ್ತು ಅಮ್ಮ ಇಬ್ಬರು ಸ್ವಲ್ಪ ಸ್ವಲ್ಪ ತಗೊಂಡ್ವಿ. ಸೊ ಇಷ್ಟೇ ಟೀ ಮಾತ್ರ ಚೆನ್ನಾಗಿತ್ತು ಇವತ್ತು. ಇನ್ನು ಲಿರೀಶಾ ಮನೆಗೆ ಬಾ ಅಮ್ಮ, ನಾನೇ ಎಲ್ಲ ಕೆಲಸ ಮಾಡ್ಕೊಡ್ತೀನಿ, ನೀನು ಆರಾಮಾಗಿರು ಅಂತ ಹೇಳ್ತಾಳೆ ಅವಾಗವಾಗ. ಅದೇನು ಹೇಳ್ತಾಳೆ ಅಂದರೆ, ಕಸ ಗುಡಿಸಿ ಮನೆ ಒರೆಸಿ ಆಮೇಲೆ ಪಾತ್ರೆ ತೊಳೆದು ಅನ್ನ ಸಾರು ಮಾಡ್ತೀನಿ ಅಂತ ಏನೇನೋ ಹೇಳ್ತಾಳೆ. ಪಾಪ ಅಷ್ಟು ಹೇಳ್ತಾಳಲ್ಲ ಅಂತ ಖುಷಿ ಆಗುತ್ತೆ. ಸೊ ಅವಳಿಗೆ ಒಬ್ಬರು ಸೇವೆ ಮಾಡಬೇಕು. ಅವಳಿಗಿನ್ನ ಊಟನೂ ಕೂಡ ಸರಿಯಾಗಿ ತಿನ್ನೋಕ್ಕೆ ಬರಲ್ಲ, ಅವಳಿಗೆ ತಿನ್ನೋದು ಇಲ್ಲ, ಹಠ ಮಾಡ್ತಾಳೆ ಊಟ ತಿನ್ನೋದಕ್ಕೆ. ಸೊ ಅವಳ ಸೇವೆನೇ ಮಾಡಬೇಕಾಗತ್ತೆ ನಾನು ಮನೆಗೆ ಹೋದರೆ. ಆ್ಯಂಡ್ ಇವಾಗ ಪಾಪುಗೆ ಇನ್ನೊಂದು ಹೋಮ್ ರೆಮಿಡಿ ಮಾಡ್ತಾಯಿದ್ದೀನಿ. ಇವತ್ತೇನೆಂದರೆ <clears throat> ಇದು ಎದೆ ಹಾಲು. ಎದೆ ಹಾಲಿಗೆ ಈ ಥರ ಕಲ್ಲು ತೊಗೊಂಡಿದ್ದೀನಿ ನಾನು. ಬಜೆ ಮತ್ತು ಜಾಯಿಕಾಯಿನ ತೇದು ಹಾಕ್ತೀನಿ ಅಂತ ಹೇಳ್ತೀನಲ್ಲ, ಸೊ ಅದನ್ನು ಸ್ವಲ್ಪ ತೇಯ್ತಾ ಇದ್ದೀನಿ, ಬರೀ ಬಜೆನ ಮಾತ್ರ. ಎದೆ ಹಾಲಿಗೆ ಸ್ವಲ್ಪ ಅರ್ಶಿನದ ಪುಡಿ ಬಜೆ ಹಾಕಿ ತೇದು ಅದನ್ನು ಪಾಪುಗೆ ಅಪ್ಲೈ ಮಾಡಬೇಕು. ಹಾಗಾಗಿ ಅದನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ರಾತ್ರಿ ಆಗಿದೆ, ಸಂಜೆಯಿಂದ ನಾನು ವ್ಲಾಗ್ನ ಸರಿಯಾಗಿ ಮಾಡಲಿಲ್ಲ. ಇವಾಗ ರಾತ್ರಿ ಮಲ್ಕೊಳ್ಳೋ ಟೈಮಲ್ಲಿ ಅವನಿಗೆ ಈ ಥರ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ಹಾಲಿಗೆ ಅರ್ಶಿನದ ಪುಡಿ ಹಾಕ್ಕೊಂಡು ಕುಡಿತೀನಿ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಬಿಟ್ಬಿಟ್ಟಿದ್ದೆ ಒಂದು ಸ್ವಲ್ಪ ದಿನದಿಂದ, ಒಂದು ವಾರದಿಂದ. ಹಾಗಾಗಿ ಅದನ್ನು ಕೂಡ ಅಫೆಕ್ಟ್ ಆಗಿರ್ಬೋದೇನೋ, ಅದು ಕುಡ್ದಿದ್ರೆ ಸ್ವಲ್ಪ ಶೀತ ಕಮ್ಮಿ ಆಗ್ತಿತ್ತೇನೋ ಅಂತ ಅನ್ನಿಸ್ತಾಯಿತ್ತು. ಅವಾಗಿಂದ ಮತ್ತೆ ನಾನು ಅರ್ಶಿನದ ಪುಡಿ ಹಾಲನ್ನ ಕುಡಿತಾ ಇದ್ದೆ. ಇವಾಗ ಹಾಲು ಹಾಕ್ಕೊಂಡು ಅದಕ್ಕೆ ಬಜೆನ ಹಾಕ್ಕೊಂಡು ತೇಯ್ತಾ ಇದ್ದೀನಿ. ಅದ್ರ ಜೊತೆಗೆ ಅರ್ಶಿನದ ಪುಡಿ ಕೂಡ ಮಿಕ್ಸ್ ಮಾಡ್ಕೊಂಡು ಈ ಥರ ಉಜ್ಕೊಂಡ್ರೆ ನೀಟಾಗಿ ಅದು ಎಲ್ಲನೂ ಮಿಕ್ಸ್ ಆಗುತ್ತೆ. ಅದನ್ನು ಪಾಪುಗೆ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಇದನ್ನ ನನಗೆ ನನ್ನ ಫ್ರೆಂಡ್ ಹೇಳಿದ್ರು. ಆ್ಯಂಡ್ ಕೆಲವರು ಬಜೆನ ತೇದು ಹಾಕಿ ಅಂತ ಹೇಳ್ತಾರೆ. ಅವಳು ಸ್ವಲ್ಪ ಅರ್ಶಿನದ ಪುಡಿ ಕೂಡ ಹಾಕು ಅಂತ ಹೇಳಿದ್ಲು, ಅದನ್ನು ಕೂಡ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ಕೆಲವರು ಅಂದರೆ ಡಾಕ್ಟರ್ಸು ಇನ್ಸ್ಟಾಗ್ರಾಮಲ್ಲಿ ಇಲ್ಲಿ ನೋಡ್ತೀವಲ್ಲ, ಸೊ ನೆತ್ತಿ ಭಾಗದಲ್ಲಿ ಅದು ನೆತ್ತಿ ಬಾಯಿ ಓಪನ್ ಇರುತ್ತಲ್ಲ ಸಾಫ್ಟಾಗಿ, ಅದಕ್ಕೆ ಏನೂ ಹಾಕಬಾರ್ದು ಅಂತ ಹೇಳ್ತಾರೆ ಕೆಲವರು. ಎಣ್ಣೆ ಹಚ್ತೀವಲ್ಲ ನಾವು, ಹರಳೆಣ್ಣೆ ಅಂತೂ ಅಪ್ಲೈ ಮಾಡೇ ಮಾಡ್ತೀವಿ ನಮ್ಮ ಕಡೆ. ಸೊ ಅದನ್ನು ಕೂಡ ಹಚ್ಚಬಾರ್ದು ಅಂತ ಹೇಳ್ತಾರೆ ಕೆಲವರು. ಏನು ಅಂತಲೇ ಗೊತ್ತಾಗಲ್ಲ, ಹಿರಿಯರ ಮಾತನ್ನು ಕೇಳಬೇಕಾ ಅಥವಾ ಈ ಥರ ಡಾಕ್ಟರ್ಸ್ ಮಾತನ್ನು ಕೇಳಬೇಕಾ ಅಂತ. ಬಟ್ ಹರಳೆಣ್ಣೆನ ನೆತ್ತಿಗೆ ಅಪ್ಲೈ ಮಾಡ್ತೀನಿ ನಾನು. ಈಗ ಶೀತ ಇರೋದ್ರಿಂದ ಅಪ್ಲೈ ಮಾಡಲ್ಲ ಅಷ್ಟೇ. ಆ್ಯಂಡ್ ಇದನ್ನು ನಾನು ನೆತ್ತಿ ಭಾಗಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಏನಕ್ಕೆ ಹೇಳಿದೆ ಅಂದರೆ ಇದನ್ನು ಕೂಡ ನೀವು ಅಪ್ಲೈ ಮಾಡಬೇಕಾದ್ರೆ ಸ್ವಲ್ಪ ನೆತ್ತಿ ಭಾಗಕ್ಕೆ ನೋಡಿಕೊಂಡು ಕೇಳಿಬಿಟ್ಟು ಆಮೇಲೆ ಹಾಕಿ ಅಂತ ಹೇಳ್ತಾಯಿದ್ದೀನಿ. ಯಾಕಂದರೆ ಸುಮ್ಮನೆ ಮಗುಗೆ ಪ್ರಾಬ್ಲಮ್ ಆಗೋದು ಬೇಡ ಅಂತ ಅಷ್ಟೇ ನನ್ನ ಉದ್ದೇಶ. ಎಣ್ಣೆನೇ ಹಚ್ಚಬೇಡಿ ಅಂತಾರೆ, ಆ್ಯಂಡ್ ಇದನ್ನೆಲ್ಲ ಹಚ್ಬೋದಾ ಏನು ಅದೇ ಸ್ವಲ್ಪ ಡೌಟ್ ಇರುತ್ತೆ. ಬಟ್ ನಾನು ಇದನ್ನು ಪಾಪುಗೆ ಅಪ್ಲೈ ಮಾಡಿದೆ. ಈ ಥರ ಎಲ್ಲನೂ ಈ ಥರ ಒಳ್ಳೆಗೆ ತೊಗೊಂಡಿದ್ದೀನಿ ವಾಪಸ್ಸು. ಅದನ್ನ ಹಾಲಿನ ಜೊತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕನ್ಸಿಸ್ಟೆನ್ಸಿ ಬರೋ ಥರ ನಾನು ರೆಡಿ ಮಾಡ್ಕೊಳ್ತೀನಿ. ಈಗ ಬಜೆ ನೋಡಿ ಅದು ಆ ಥರ ಇದೆ. ನಾನು ಅದನ್ನು ಪಾಪುಗೆ ವೀಕ್ಲಿ 3 ಟೈಮ್ಸ್ ಹಾಕ್ತೀನಿ. ವೀಡಿಯೋದಲ್ಲಿ ಯಾರೋ ಕೇಳ್ತಾ ಇರಿ ಕಾಮೆಂಟ್ಸಲ್ಲಿ. ಸೊ 3 ಟೈಮ್ಸು ಅವನಿಗೆ ಬಜೆ ಜಾಯ್ಕಾಯಿದು ಮಿಕ್ಸ್ಚರ್ನ ಕೊಡ್ತೀನಿ. ಆ್ಯಂಡ್ ಇದನ್ನ ಮಿಕ್ಸ್ ಮಾಡ್ಕೊಂಡು ಈಗ ಅವನಿಗೆ ನೆತ್ತಿ ಭಾಗಕ್ಕೆ ಅಪ್ಲೈ ಮಾಡಬೇಕು. ಸೊ ನೆತ್ತಿ ನೀವು ಮನೇಲಿ ಕೇಳಿಬಿಟ್ಟು ಆಮೇಲೆ ಅಪ್ಲೈ ಮಾಡಿ, ಹೇಗೆ ಏನೋ ಮಾಡ್ಬೋದಾ ಹೇಗೆ ಅಂತ. ಆ್ಯಂಡ್ ಇದನ್ನ ನಾನು ಹಣೆ ಭಾಗಕ್ಕೂ ಕೂಡ ಅಪ್ಲೈ ಮಾಡಿದೆ. ಆ ನೆತ್ತಿ ಭಾಗ, ಹಣೆ ಭಾಗ, ಸ್ವಲ್ಪ ಎದೆ ಭಾಗದಲ್ಲಿ, ಹಾಗೆ ಕಂಕಳಿಗೆ ಹಾಕಿದ್ದೆ. ಆ ಕಂಕಳಿಗೆ ಹಾಕಿ ಅಂತ ಹೇಳಿದರು, ಬಟ್ ಅವ್ನಿಗೆ ಇರಿಟೇಟ್ ಆಗ್ತಿತ್ತೋ ಏನೋ, ಯಾಕಂದರೆ ಅದು ಆರ್ಮ್ಸು ಕ್ಲೋಸ್ ಆದಾಗ ಅವನಿಗೆ ಚುಚ್ದಂಗೆ ಅಥವಾ ಕಡ್ದಂಗೆ ಅನಿಸ್ತಿತ್ತೋ ಏನೋ ಗೊತ್ತಿಲ್ಲ. ಬಟ್ ಏನೋ ಅವನು ಅಳೋದೆಲ್ಲ ಏನೂ ಮಾಡಲಿಲ್ಲ, ಆರಾಮಾಗಿದ್ದ. ಹಾಗಾಗಿ ಅದನ್ನ ಹಾಗೆಯೇ ಬಿಟ್ಟಿದ್ದೆ. ನೆತ್ತಿ ಭಾಗಕ್ಕೆ, ಹಣೆಗೆ, ಹಾಗೆಯೇ ಎದೆ ಭಾಗಕ್ಕೆ, ಜೊತೆಗೆ ಕಂಕಳಿಗೆ ಇಷ್ಟಕ್ಕೂ ನಾನು ಅಪ್ಲೈ ಮಾಡಿದ್ದೆ. ಇದನ್ನು ಹಚ್ಬಿಟ್ಟು ಓವರ್ ನೈಟ್ ಹಾಗೆಯೇ ಬಿಟ್ಟಿದ್ದೆ. ನೆಕ್ಸ್ಟ್ ಡೇ ಸ್ನಾನ ಮಾಡಿಸಿದ್ದು ಅವನಿಗೆ. ಎಣ್ಣೆ ಏನೂ ಹಚ್ಚಿರಲಿಲ್ಲ, ಹರಳೆಣ್ಣೆ ಬಂದು ಸ್ವಲ್ಪ ತಂಪಲ್ವ, ಹಾಗಾಗಿ ಅದನ್ನು ಕೂಡ ಅಪ್ಲೈ ಮಾಡಿರಲಿಲ್ಲ. ಬಸ್ ಜಸ್ಟ್ ಒಂದು ಕೂದಲಿಗೆ ಹಾಗೆಯೇ ಇದನ್ನ ಅಪ್ಲೈ ಮಾಡಿದ್ದೆ ಅಷ್ಟೇ. ಹಾಗೆಯೇ ಹಣೆ ಭಾಗಕ್ಕೂ ಕೂಡ ಇದನ್ನು ಅಪ್ಲೈ ಮಾಡಬೇಕು. ನಮ್ಮ ಕಡೆ ಹಣೆಗೆ, ಎದೆ ಭಾಗಕ್ಕೆಲ್ಲ ಹಚ್ತಾರೆ, ನೆತ್ತಿಗೂ ಕೂಡ ಅಪ್ಲೈ ಮಾಡಿದ್ದೆ ಈ ಸಲ. ಲಿರ್ಷಂಗೆ ಈ ಥರ ಎಲ್ಲ ಏನೂ ಮಾಡಿರಲಿಲ್ಲ, ಯಾಕಂದರೆ ಅವಳಿಗೆ ಶೀತ ನೆಗಡಿ ಏನೂ ಆಗಿರಲಿಲ್ಲ ಅವಳಿಗೆ. ಹಾಗೆಯೇ ಕಮೆಂಟಲ್ಲಿ ಕೂಡ ಒಬ್ಬರು ಕೇಳಿದ್ರಿ, ನಿಮ್ಮ ಪಾಪುಗೆ ಶೀತ ಆದರೆ ಏನು ಮಾಡ್ತೀರಾ ಅಂತ. ಇಷ್ಟು ದಿನ ನಾನು ಏನೂ ಮಾಡಿರಲಿಲ್ಲ, ಅವನಿಗೆ ಶೀತ ಆಗಿರಲಿಲ್ಲ. ಆ್ಯಂಡ್ ಫೈನಲಿ ಅವನಿಗೆ ಸ್ವಲ್ಪ ಮೂಗು ಕಟ್ಟಿ ನೆಗಡಿ ಆಗಿತ್ತು. ಹಾಗಾಗಿ ನಾನು ಈ ಥರ ಒಂದು ಹೋಮ್ ರೆಮಿಡೀಸ್ನ ಟ್ರೈ ಮಾಡಿದೆ. ಜೊತೆಗೆ ನೈಟು ಕೂಡ ಅಷ್ಟೇ, ಸ್ವಲ್ಪ ಅವನು ಉಸಿರಾಡೋಕೆ ಸ್ವಲ್ಪ ಕಷ್ಟಪಡ್ತಿದ್ದ. ಹಾಗಾಗಿ ಮತ್ತೆ ನಾನು ಹೊಗೆ ಕೊಡ್ತೀನಲ್ಲ, ಏನದು ಬೆಳ್ಳುಳ್ಳಿ ಸಿಪ್ಪೆ ಇದೆಲ್ಲ ಹೊಗೆನ ಹಾಗೆಯೇ ಕೊಟ್ಟಿದ್ದೆ ಅವನಿಗೆ. ಆಮೇಲೆ ಸ್ವಲ್ಪ ಒಂದಿನ ಎರಡು ದಿನ ಹೀಗೇ ಇತ್ತು, ಒಂದು 2-3 ಡೇಸೇ ಇತ್ತು ಅನಿಸುತ್ತೆ. ಆಮೇಲೆ ಸ್ವಲ್ಪ ಎಲ್ಲ ಕ್ಲಿಯರ್ ಆಗ್ತಾ ಬಂತು. ಆ್ಯಂಡ್ ಅದೇ ಸ್ಪ್ರೇ ಯೂಸ್ ಮಾಡ್ತಿದ್ದೆ ಅಲ್ವ, ಅದನ್ನು ಕೂಡ ಹೆಲ್ಪ್ ಆಯಿತು ಇದ್ರ ಜೊತೆಗೆ. ಯಾಕಂದರೆ ಹೋಮ್ ರೆಮಿಡೀಸಲ್ಲಿ ಬೇಗನೆ ಹೋಗಲ್ಲ, ಬಟ್ ಅದು ಸ್ಪ್ರೇ ಹಾಕಿ ಆ ಮೂಗನ್ನ ಸ್ವಲ್ಪ ಆರಾಮ ಮಾಡಿ ಅವನಿಗೆ ಆಮೇಲೆ ಫೀಡಿಂಗ್ ಮಾಡಿಸೋದಕ್ಕೆ ಹೆಲ್ಪ್ ಮಾಡ್ತು. ಇನ್ನು ರಾತ್ರಿ ಸ್ವಲ್ಪ ಎದ್ಕೊಂಡು ಓಡಾಡಿಸಿ ಆಮೇಲೆ ಮಲಗಿಸ್ದೆ. ಅವ್ನು ಮಲ್ಕೋತಾ ಇರಲಿಲ್ಲ, ಸರಿಯಾಗಿ ನಿದ್ದೆ ಕೂಡ ಮಾಡಲಿಲ್ಲ ಅವತ್ತೆಲ್ಲ. ಅವನ್ನ ಆಟ ಆಡಿಸ್ಕೊಂಡು ಟೈಮ್ ಸ್ಪೆಂಡ್ ಆಯಿತು. ನೆಕ್ಸ್ಟು ತೋರಿಸ್ತೀನಿ ಎಷ್ಟೊತ್ತಿಗೆ ನಾನು ಮಲ್ಕೊಂಡೆ ಏನು ಅಂತ.
ನಮ್ಮ ಬೇಬಿಗೆ
ಸರಿಯಾಗಿ ನಿದ್ದೆ ಕೂಡ ಮಾಡಲಿಲ್ಲ ಅವತ್ತು.
ಮೂಗು ಕಟ್ಕೊಂಡ್ಬಿಟ್ಟಿದೆ ಅಷ್ಟೇ, ಮೂಗು ಬ್ಲಾಕ್ ಆಗಿಬಿಟ್ಟಿದೆ ಅಲ್ವಾ ಸಾಹೇಬ್ರೆ? ಅಲ್ವಾ ಅಲ್ವಾ? ಹೌದಾ ಹೌದಾ? ಓನಪ್ಪ ಪಾಪ ಚೀದು. ಬಾಯ್ ಮೇಡಮ್, ಹಾಯ್, ಬಾಯ್ ಬಾಯ್. ಹ್ಞೂ.
Hi everyone, welcome back. ಇವಾಗ ಸ್ವಲ್ಪ ಸೌಂಡ್ ಮಾಡ್ಕೊಂಡು ಆಟಾಡ್ತಾ ಇದ್ದಾನೆ. ಟೈಮಿಗೆ ಎಷ್ಟು ಗೊತ್ತಾ? 12:45. ಇನ್ನೇನು ಒಂದು 15 ಮಿನಿಟ್ಸ್ ಆದರೆ 1 ಗಂಟೆ. ಸೊ ಏನು ಏನು ಇವಾಗ ಸ್ವಲ್ಪ ಸೌಂಡ್ ಮಾಡ್ತಿದ್ದಾನೆ. ಓನಮ್ಮ ಓನಮ್ಮ ಓನಮ್ಮ, ಎತ್ಕೋಬೇಕು ಅವನ್ನ. ಡವ್ವು ಅದಕ್ಕೆ ಡವ್ವು ಡವ್ವು ಎತ್ಕೋಬೇಕಾ ನಿನ್ನ, ಎತ್ಕೋಬೇಕಾ ನಿನ್ನ, ಎತ್ಕೋಬೇಕಾ? ಎದ್ದೇಳು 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 ಅಂದರೆ ಸೌಂಡ್ ಇಲ್ಲ. ಕಳ್ಳ.
ಸೊ ಅವನ್ನ ಮಲಗಿಸ್ತಾ ಇದ್ದೆ, ಎಚ್ಚರ ಆಗ್ತಾನೇ ಇದ್ದ. ಮೂಗು ಸ್ವಲ್ಪ ಅವನಿಗೆ ಪ್ರಾಬ್ಲಮ್ ಆಗಿತ್ತಲ್ವ, ಹಾಗಾಗಿ ಸೌಂಡ್ ಮಾಡ್ತಾನೆ ಇದ್ದ. ಆ್ಯಂಡ್ ಈಗ 1:40 ಆಗಿದೆ, ಹಂಗೂ ಕೂಡ ನಿದ್ದೆ ಮಾಡಿರಲಿಲ್ಲ ಅವನು. ಮತ್ತೆ ಎತ್ಕೊಂಡು ಸ್ವಲ್ಪ ಫೀಡಿಂಗ್ ಮಾಡಿಸಿ ಈ ಥರ ಎಲ್ಲ ತುಂಬ ಟೈಮ್ ತೊಗೊಂಡ್ಬಿಡ್ತು ಅವನ್ನ ಮಲಗಿಸೋದಕ್ಕೆ. ನನಗೂ ಕೂಡ ಸರಿಯಾಗಿ ನಿದ್ದೆ ಬರ್ತಾ ಇರಲಿಲ್ಲ, ಅವನು ಕೂಡ ಸ್ವಲ್ಪ ಈ ಥರ ಎಲ್ಲ ಆಡ್ತಿದ್ದಲ್ವ, ಸರಿಯಾಗಿ ನಿದ್ದೆ ಬರ್ತಾ ಇರಲಿಲ್ಲ. ಆ್ಯಂಡ್ ಇವಾಗ ಟೈಮ್ ನೋಡಿ ಮತ್ತೆ ಇನ್ನೊಂದು ಸಲ 2:50 ಆಗಿತ್ತು. ಹಾಗೂ ಕೂಡ ಅವನು ನಿದ್ದೆ ಮಾಡಿ ಫೀಡಿಂಗ್ ಮಾಡಿಸಿದಾದ್ಮೇಲೆ ಸ್ವಲ್ಪ ಲೈಟೆಲ್ಲ ಆಫ್ ಮಾಡ್ತಿದ್ದೆ, ಯಾಕಂದರೆ ಕತ್ತಲೆ ಆದರೆ ನಿದ್ದೆ ಮಾಡ್ತಾನೇನೋ ಅಂತ. ಜಸ್ಟು ಅಡುಗೆ ಮನೆಯಲ್ಲಿ ಆನ್ ಮಾಡಿಬಿಡ್ತಿದ್ದೆ. ಇಲ್ಲಿಗೆ ಸ್ವಲ್ಪ ಅದೇ ಬೆಳಕು ಕಾಣುತ್ತೆ, ಹಾಗಾಗಿ ಅವನಿಗೆ ಹಾಗೆ ಮಲಗ್ಸೋದಕ್ಕೆ ಟ್ರೈ ಮಾಡ್ತಾಯಿದ್ದೆ, ಅವ್ನು ಮಲ್ಕೋತಾ ಇರಲಿಲ್ಲ. ಸೊ ತುಂಬ ಟೈಮ್ ತೊಗೊಂಡ ನಿದ್ದೆ ಮಾಡೋಷ್ಟರಲ್ಲಿ. ಆ್ಯಂಡ್ ಶೀತಕ್ಕೆ ಈ ಥರ ನಾನು ಹೋಮ್ ರೆಮಿಡೀಸ್ನ ಮಾಡಿದ್ದೆ. ಅದಾದಮೇಲೆ ಮತ್ತೆ ಏನು ಶೀತ ಎಲ್ಲ ಏನೂ ಆಗಿಲ್ಲ. ಆ್ಯಂಡ್ ಅದು ನ್ಯಾಸಲ್ ಡ್ರಾಪ್ ತುಂಬ ಯೂಸ್ ಆಯಿತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅವನಿಗೆ ಸ್ನಾನ ಮಾಡಿಸಿದಾದ್ಮೇಲೆ ನೆತ್ತಿ ಭಾಗಕ್ಕೆ ಸ್ವಲ್ಪ ಅರಿಶಿನದ ಪುಡಿನ ಹಚ್ಚಿದ್ದೀನಿ. ಅದು ಶೀತ ಹೀರ್ಕೊಳ್ಳುತ್ತೆ ಅಂತ ಹೇಳ್ತಾರೆ, ಹಾಗಾಗಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಹಾಗೆಯೇ ಯಾವುದೇ ರೀತಿ ಹೋಮ್ ರೆಮಿಡಿ ನಾನೇ ಹೇಳ್ಬೋದು, ಯಾರೇ ಹೇಳ್ಬೋದು, ಒಂದು ಸಲ ಮನೇಲಿ ಕೇಳಿಬಿಟ್ಟು ಡಾಕ್ಟರ್ನ ಕೇಳಿಬಿಟ್ಟು ಆಮೇಲೆ ನೀವು ಯೂಸ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.
ಅಮ್ಮ ಇಲ್ಲಿ ಇಲ್ಲಿ, ಅಮ್ಮ ಇಲ್ಲಿ ಇಲ್ಲಿ, ಹಿಂಗಂತ ಹಿಂಗ ಅಂತ.
<laughs>
ಅಮ್ಮ ಅಂದ್ರೆ ಓಡಾಡೋಕ್ಕೆ ಆಗಲ್ವಾ?
ಆಗಲ್ಲ.
ಅಲ್ಲಿ ಬರ್ತದಲ್ಲ,
ಅಲ್ಲಿ ಬರುತ್ತಲ್ಲ, ಅವಾಗ ಓಡಾಡ್ತಾನೆ. ಒಂದು ದೊಡ್ಡವನಾದ್ಮೇಲೆ ಓಡಾಡ್ತಾನೆ.
ಇವತ್ತು ಆಟ ಆಡ್ಬೇಕು.
ಇವತ್ತೇ ಆಟಾಡೋಕ್ಕಾಗಲ್ಲ ಅವನು.